Hi guys, welcome back to my YouTube channel, that is Swapna's tutorial. So ನೀವೇನೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ ಥರ್ಡ್ ಸೆಮ್ ಬಿ ಕಾಮ್ನ ಕನ್ನಡ ಸಬ್ಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಅದರಲ್ಲಿ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಯಾವುದು ಅಂದರೆ ಸಂತೆಗಳು ಅಂತ ಹೇಳಿ. ಇದನ್ನು ಬರೆದಿರೋದು ಕೆ ರಾಜ್ಕುಮಾರ್ ಅವರು, ಓಕೆನಾ? ಸೊ ಸಂತೆಗಳು ಅಂದಿದ ತಕ್ಷಣ ಈ ಒಂದು ಲೆಸನಲ್ಲಿ ಕಂಪ್ಲೀಟಾಗಿ ಸಂತೆಗಳ ಬಗ್ಗೆನೇ ಹೇಳಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಸಂತೆಗಳು ಅಂದರೆ ಒಂದು ಪ್ಲೇಸ್, ಓಕೆನಾ? ಆ ಪ್ಲೇಸಲ್ಲಿ ತುಂಬ ಜನ ವ್ಯಾಪಾರರು ಬಂದು ಅಲ್ಲಿ ಅವರು ಹಾಕಿರುವಂಥ ಒಂದು ಐಟಮ್ಸ್ನ ಸೇಲ್ ಮಾಡ್ತಿರ್ತಾರೆ, ಓಕೆನಾ? ಸೊ ಅದನ್ನೇ ನಾವು ಸಂತೆಗಳು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಡೈರೆಕ್ಟ್ ನಾವು ಲೆಸನ್ಗೆ ಹೋಗಂದ ಹೋಗೋದಾದರೆ, ಸೊ ಇವಾಗ ನಮ್ಮ ಸಂತೆಗಳನ್ನೆಲ್ಲ ನಾವು ನೋಡೋದಾದರೆ ಹೇಗೆ ಹೇಗಿರುತ್ತೆ ಅಂದರೆ, ನಮ್ಮ ಒಂದು ಸಂತೆಗಳು ಹೇಗಿರುತ್ತೆ ಅಂದರೆ ಬರೀ ಸದ್ದು, ಗೊಜ್ಜು, ಗಂದಲ, ಸಂಭ್ರಮ, ಸಡಗರ ಇಂದ ಇದರಿಂದನೇ ಕೂಡಿರುತ್ತೆ. ಅಂದರೆ ಅಲ್ಲಿ ತುಂಬ ಅಂದರೆ ತುಂಬ ನಾಯ್ಸಸ್ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಒಬ್ಬರು ಒಂದು ಬೆಲೆನ ಕೂಗಿದ್ರೆ ಇನ್ನೊಬ್ರು ಇನ್ನೊಂದು ರೀತಿ ಕೂಗ್ತಿರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ ಫುಲ್ಲು ಲೈಕ್ ಇಬ್ಬರ ಮಧ್ಯನೂ ಕೂಡ ಒಂದು ಕಾಂಪಿಟೇಷನ್ ಇರುತ್ತೆ, ಅಲ್ಲಿ ಸಂಭ್ರಮನೂ ಕೂಡ ಇರುತ್ತೆ, ಸದ್ದು ಅನ್ನೋದು ಜಾಸ್ತಿ ಇರುತ್ತೆ ಅಲ್ವಾ? ಸೊ ನಮ್ಮ ಒಂದು ಸಂತೆಗಳು ಈ ರೀತಿ ಇರುತ್ತೆ. ಇಲ್ಲಿ ಬರೀ ಐಟಮ್ಸ್ನ ಪರ್ಚೇಸ್ ಅವ್ರು ಸೇಲ್ ಮಾಡೋದಷ್ಟೇ ಅಲ್ಲ, ಅದು ಬಿಟ್ಟು ಇಲ್ಲಿ ಒಬ್ರಿಗೆ ಒಂದು ಬದುಕನ್ನೇ ಕಟ್ಕೊಡುತ್ತೆ. ಅಂದರೆ ಸಂತೆಗಳಿಂದಲೇ ತುಂಬ ಜನ ಅವ್ರ ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಸೊ ಅಲ್ಲೇನಾಗುತ್ತೆ ಅಂದರೆ ಅವರು ವ್ಯಾಪಾರ ಮಾಡಿಲ್ಲ ಅಥವಾ ಬೇರೆಯವ್ರು ಯಾರು ಪರ್ಚೇಸ್ ಮಾಡಿಲ್ಲ ಅಂದರೆ ಅವ್ರಿಗೆ ಅಲ್ಲಿ ಲಾಸ್ ಆಗುತ್ತೆ ಅಲ್ವಾ? ಸೊ ಅದಕ್ಕೆ ಏನಾಗುತ್ತೆ ಅಂದರೆ ಈ ಸಂತೆಗಳಿಂದಲೇ ತುಂಬ ಜನ ಅವ್ರ ಬದುಕನ್ನೇ ಕಟ್ಕೊಂಡಿದ್ದಾರೆ ಅಂತ ಇಲ್ಲಿ ಲೇಖಕರು ಹೇಳ್ತಿದ್ದಾರೆ. ಸೊ ಇಲ್ಲಿ ಬರೀ ಸಂತೆಯಿಂದ ಅಲ್ಲಿ ಇವಾಗ ನೋಡ್ಬೋದು ನೀವು, ಸಂತೆ ಅಂದಿದ ತಕ್ಷಣ ಅಲ್ಲಿ ಈಗ ಎಕ್ಸಾಂಪಲ್ ತರಕಾರಿನೋ ಅಥವಾ ಸೊಪ್ಪುಗಳು ಅದನ್ನೆಲ್ಲ ಮಾರ್ತಾರೆ ಅಲ್ವಾ? ಇದರಿಂದ ಏನಾಗುತ್ತೆ, ಇವತ್ತು ಇವತ್ತಿನ ಪರ್ಚೇಸ್ ಮಾಡಿದ್ರೆ ಅಷ್ಟೇ. ಇವತ್ತು ಯಾರಾದರೂ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿಲ್ಲ ಅಂದರೆ ಅವ್ರು ಅಲ್ಲಲ್ಲೇ ಬಿಟ್ಬಿಟ್ಟು ಹೊಂಟೋಗ್ತಾರೆ. ಇದರಿಂದ ಪರಿಸರ ಕಲುಷಿತ ಆಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಅದು ಮಣ್ಣಲ್ಲಿ ಬೆರಿಬೇಕು ಅಂದರೆ ಅಟ್ಲೀಸ್ಟ್ ಅದಕ್ಕೂ ಟೈಮ್ ಬೇಕೇ ಬೇಕು. ಅದು ಬಿಟ್ಟು ಎಷ್ಟೊಂದು ಜನ ಓಡಾಡೋ ರೀಸನಿಂದ ಏನಾಗುತ್ತೆ ಅಂದರೆ ಅವ್ರು ಅಲ್ಲೇ ಪ್ಲಾಸ್ಟಿಕ್ ಪೇಪರ್ಸ್ ಎಲ್ಲ ಹಾಕ್ತಾರೆ. ಸೊ ಇದರಿಂದ ಪರಿಸರ ಏನಿದೆಯಲ್ಲ, ಪರಿಸರ ಅದು ಕಲುಷಿತವಾದರೂ ಅಂದರೆ ಗಲೀಜಾದರೂ ಕೂಡ ಅಲ್ಲಿನ ಮನಸ್ಸು ಏನಿರುತ್ತೆ ನೋಡಿ, ಒಬ್ರೊಬ್ರಲ್ಲೂ ಇರುವಂಥ ಒಂದು ಮನಸ್ಸುಗಳು ಏನಿರುತ್ತಲ್ಲ, ವ್ಯಾಪಾರಿಕರು ಆಗಿರ್ಬೋದು ಅಥವಾ ಕಸ್ಟಮರ್ಸ್ ಆಗಿರ್ಬೋದು, ಅವ್ರ ಮನಸ್ಸು ಹೇಗಿರುತ್ತೆ ಅಂದರೆ ಕಂಪ್ಲೀಟ್ ಪರಿಶುದ್ಧ ಆಗಿರುತ್ತೆ, ಓಕೆನಾ? ಆ ರೀತಿ ಇರುತ್ತೆ. ಸೊ ಇಲ್ಲಿ ನಾವೇನು ನೋಡ್ಬೋದು ಅಂದರೆ, ಹಾಗೆ ಇಲ್ಲಿ ಲೇಖಕರಿಗೆ ಈ ಒಂದು ಸಂತೆಗಳು ಅನ್ನೋದು ಒಂದು ಬಾಲ್ಯದ ನೆನಪೇ ಆಗೋಗಿದೆ. ಯಾಕೆ ಅಂದರೆ ಅವರು ಫಸ್ಟೆಲ್ಲ ಇವಾಗ ಅವರೆಲ್ಲ ಚಿಕ್ಕವರಿದ್ದಾಗ ಜಾಸ್ತಿ ಸಂತೆಗಳೆಲ್ಲ ನಡೀತಿತ್ತಲ್ವ ಊರ ಕಡೆ. ವಾರದ ಸಂತೆ ಅಂತಲೇ ನಡೀತಿತ್ತು, ಡೈಲಿ ಸಂತೆ ಅಂತಲೇ ನಡೀತಿತ್ತು, ಈ ಥರ ಸಂತೆಗಳೆಲ್ಲ. ಅದೇ ಇವಾಗ ಏನಾಗ್ತಿದೆ ಅಂದರೆ day by day day by day ಕಡಿಮೆ ಆಗ್ತಾ ಹೋಗ್ತಿದೆ. ಸೊ ಇವರು ಇಲ್ಲಿ ಒಂದು ಹಾಡನ್ನ ಹೇಳ್ತಿದ್ದಾರೆ. ಹಾಡು ಅಂದರೆ ಜನಪದ ಗೀತೆನ ಇಲ್ಲಿ ಹೇಳ್ತಿದ್ದಾರೆ. ಸೊ ಒಂದು ಜನಪದ ಗೀತೆನ ಸಂತೆಗಳಿಗೆ ರಿಲೇಟ್ ಮಾಡಿ ಹೇಳಿದ್ದಾರೆ. ಯಾವುದು ಅಂದರೆ ನಾ ಸಂತಿಗೆ ಹೋಗ್ತೀನಿ ಆಕಿ ತಂದಾಳೋ ಬೆಣ್ಣಿ ಅಂತ ಹೇಳಿ ಒಂದು ಗಾದೆನ ಇಲ್ಲಿ ಹೇಳ್ತಿದ್ದಾರೆ, ಓಕೆನಾ? ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಯಾವುದು ಅಂದರೆ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಅಂತೆ ಅಂತ ಹೇಳಿ, ಓಕೆನಾ? ಅಂದರೆ ಯಾರಿಗೆ ಏನೂ ಚಿಂತೆನೇ ಇರಲ್ಲ ನೋಡಿ, ಅವ್ರಿಗೆ ಎಲ್ಲಿ ಕೂರಿಸಿದ್ರು ಅಲ್ಲೇ ನಿದ್ದೆ ಬಂದ್ಬಿಡುತ್ತೆ ಅಲ್ವಾ? ಸೊ ಈ ಥರ ಕಾನ್ಸೆಪ್ಟ್ ಬಂದ್ಬಿಟ್ಟು ನಮ್ಮ ಒಂದು ಸಂತೆಗಳಲ್ಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಾವು ಹೇ ಆಗಲೇ ಹೇಳ್ದಂಗೆ ಸಂತೆ ಅಂದ ತಕ್ಷಣ ಅಷ್ಟು ಕೂಗಾಟ, ಅಷ್ಟು ರಂಪಾಟ ಎಲ್ಲ ಇರುತ್ತೆ. ಅಂದರೆ ಒಬ್ರಿಗೊಬ್ರು ಪ್ರೈಸ್ ಕೂಗೋದ್ರಲ್ಲೇ ಅಷ್ಟು ಜೋರಾಗಿ ಕರೆಯೋದಾಗಿರ್ಬೋದು. ಹಾಗೆ ಅಲ್ಲಿ ಒಂದು ಅಂದರೆ ಏನೋ ಒಂದು ಸೌಂಡ್ ಸೌಂಡ್ ಇಲ್ಲ ಅಂತ ಒಂದು ಒಂದು ಕ್ಷಣ ಕೂಡ ಅಲ್ಲಿ ಸೌಂಡ್ ಮೇಂಟೈನೇ ಮಾಡಲ್ಲ ಅಂತ ಏನೂ ಇಲ್ಲ. Because ಅಷ್ಟು ಒಂದು ಸೆಕೆಂಡು ಕೂಡ ಬಿಡ್ದಂಗೆ ಅವ್ರು ಸೌಂಡಲ್ಲಿ ಮಾಡ್ತಾನೆ ಇರ್ತಾರೆ ಅಲ್ವಾ? ಬಟ್ ನಾವು ಈ ಒಂದು ಇಂಗ್ಲೆಂಡ್ನ ಸಂತೆಗಳನ್ನೆಲ್ಲ ನೋಡೋದಾದ್ರೆ ಅಥವಾ ಅಮೇರಿಕಾದ ಇಂಗ್ಲೆಂಡ್ ಸಂತೆಗಳನ್ನೆಲ್ಲ ನಾವು ನೋಡಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪನೂ ಸೌಂಡೇ ಇರಲ್ಲ, ಓಕೆನಾ? ಅಲ್ಲಿ ಸೌಂಡ್ ಇಲ್ಲದೆ ಇರೋ ರೀಸನಿಂದ ಈ ಗಾದೆ ಅಲ್ಲಿ ಅಪ್ಲಿಕೇಬಲ್ ಆಗುತ್ತೆ, ಏನೋ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಅಂತೆ ಅನ್ನೋ ಥರ. ಬಟ್ ನಮ್ಮ ಒಂದು ಸಂತೆಗಳಲ್ಲಿ ಏನಾಗುತ್ತೆ, ಅವರಿಗೆ ಆ ಸೌಂಡ್ಗೆನೆ ಯಾರು ಕೂಡ ನಿದ್ದೆನೇ ಮಾಡಲ್ಲ, ಅಷ್ಟು ರಂಪಾಟ ಸೌಂಡ್ಗಳೆಲ್ಲ ಜಾಸ್ತಿ ಆಗೋಗಿರುತ್ತೆ. ಸೊ ಸಂತೆಗಳನ್ನ ನಾವು ತುಂಬ ಫಿಲಮಲ್ಲಿ ನೋಡಿದ್ದೀವಿ ಅಲ್ವಾ? ತುಂಬ ಫಿಲಮಲ್ಲಿ ಸೊ ಅಲ್ಲಿ ಏನಾಗುತ್ತೆ, ತುಂಬ ಫಿಲಮ್ಗಳಲ್ಲೆಲ್ಲ ನೋಡಿದ್ದೀವಲ್ಲ ನಾವು ಸಂತೆಗಳನ್ನ. ಸೊ ಅದರಲ್ಲಿ ಏನಾಗುತ್ತೆ, ಎಕ್ಸಾಂಪಲ್ಗೆ ಈಗ ಸಂತೆ ಫಿಲಮ್ಗಳಲ್ಲೆಲ್ಲ ಹೇಗೆ ತೋರಿಸ್ತಾರೆ ಅಂದರೆ, ಈಗ ತುಂಬ ಜನ ಲೈಕ್ ಚಿಕ್ಕೋರಿದ್ದಾಗೆ ಕಳೆದೋಗೋದು, ಸಂತೆಗೆ ಹೋಗಿರ್ತಾರೆ, ಸಂತೆಗೆ ಹೋಗಿ ಅಲ್ಲಿ ರಿಟರ್ನ್ ಅಂದರೆ ಹೀರೋ ಇರ್ತಾರಲ್ಲ, ಹೀರೋ ಸಂತೆಗೆ ಹೋಗಿ ರಿಟರ್ನ್ ಆಗೋಷ್ಟರಲ್ಲಿ ಆಲ್ರೆಡಿ ಅವನು ಅಲ್ಲೇ ಕಳೆದೋಗೋದು, ಬೇರೆ ಕಡೆ ಎಲ್ಲೋ ಸೇರ್ಕೊಳ್ಳೋದು. ಆಮೇಲೆ ಈ ಲವ್ ಅಟ್ ಫಸ್ಟ್ ಸೈಟ್ ಅನ್ನೋದೆಲ್ಲ ಜಾಸ್ತಿ ಸಂತೆಗಳಲ್ಲೆಲ್ಲ ಆಗಿದೆ ಅಲ್ಲ ಒಂದು ಮೂವೀಸ್ಗಳಲ್ಲಿ. ಎಕ್ಸಾಂಪಲ್ ನಾವು ನೋಡೋದಾದರೆ ಮಣಿ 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 ಮಣಿಗೊಂದು ದಾರ ಅಂತ ಹೇಳಿ ಒಂದು ಮೂವಿ, ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗಲ್ಲೂ ಕೂಡ ಹೀರೋ ಹೀರೋಯಿನ್ಗೆ ಅಲ್ಲೇ ಒಂದು ಲವ್ ಅನ್ನೋದಾಗುತ್ತೆ. ಹಾಗೆ ಇವಳ್ಯಾರ ಮಗಳು ಹೆಂಗವಳಲ್ಲ ಆ ಒಂದು ಸಾಂಗ್ ಆಗಿರ್ಬೋದು, ಬಾರ ಸಂತೆಗೆ ಹೋಗೋಣ ಬಾ, ಈ ಒಂದು ಸಾಂಗ್ಗಳೆಲ್ಲ ನಮಗೆ ಸಂತೆಗಳನ್ನೇ ಜ್ಞಾಪಿಸುತ್ತೆ ಅಲ್ವಾ? ಆ ರೀತಿ ಲೈಕ್ ಸಂತೆ ರಿಲೇಟೆಡ್ ಸಾಂಗ್ಸ್ಗಳೆಲ್ಲ ಇದೆ ನಮ್ಮಲ್ಲಿ. ಸೊ ಅಷ್ಟು ಫೇಮಸ್ ಆಗೋಗಿದೆ ನಮ್ಮ ಒಂದು ಸಂತೆಗಳಲ್ಲೆಲ್ಲ. ಬಟ್ ನಾವು ಈಗಿನ ದಿನಗಳಲ್ಲೆಲ್ಲ ನೋಡೋದಾದರೆ ನಮಗೆ ಸಂತೆಗಳು ಜಾಸ್ತಿ ಅಷ್ಟೇನು ಕಾಣಲ್ಲ ಅಲ್ವಾ? ಸೊ ಇವಾಗ ಸಂತೆಗಳೆಲ್ಲ ಏನಾಗಿದೆ ಅಂದರೆ, ಸಂತೆಗಳ ಬದಲು ಇವಾಗ mall, super mall, hyper mall ಈ ಥರ ಪರಿವರ್ತನೆ ಆಗಿದೆ, ಓಕೆನಾ? ಇಲ್ಲೂ ಕೂಡ ಸೇಮೇ, ಮಾಲ್ಗಳಲ್ಲಿ ಏನು ಮಾಡ್ತಾರೆ, ಪ್ರಾಡಕ್ಟ್ಸ್ನ ಸೇಲ್ ಮಾಡ್ತಾರೆ, ಅಂದರೆ ಬೇರೆಯವ್ರಿಗೆ ಗ್ರಾಹಕರಿಗೆ ಮಾರ್ತಾರೆ. ಈವನ್ ಸಂತೆಗಳಲ್ಲೂ ಅದೇ ಥರ ಮಾಡ್ತಿದ್ರು. ಬಟ್ ಮಾಲ್ಗಳಲ್ಲಿ ಏನಾಗಿದೆ ಅಂದರೆ, ಮಾಲ್ಗಳಲ್ಲೂ ಕೂಡ ಮಾರೋದು ತಗೊಳ್ಳೋದು ಎರಡೂ ಇದ್ದೇ ಇರುತ್ತೆ. ಆದರೆ ಅಲ್ಲಿ ಶಬ್ದ ಮುಕ್ತ ಆಗಿರುತ್ತೆ, ಅಂದರೆ ಯಾರು ಕೂಡ ಅಷ್ಟು ಮಾತಾಡಲ್ಲ. ನಿಮಗೆ ಗೊತ್ತಿದೆ, ಮಾಲ್ಗಳಿಗೆಲ್ಲ ಹೋದರೆ ಏನು ಜಾಸ್ತಿ ಗಲಾಟೆ ಎಲ್ಲ ಏನಿರಲ್ಲ, ಫುಲ್ ಸೈಲೆಂಟಾಗಿ ಅವ್ರ ಪಾಡಿಗೆ ಅವರು ಐಟಮ್ಸ್ಗಳನ್ನ ಸೇಲ್ ಮಾಡ್ತಾರೆ, ಪರ್ಚೇಸ್ ಮಾಡ್ತಾರೆ, ಆ ರೀತಿ ಆಗೋಗಿರುತ್ತೆ. ಬಟ್ ನಮ್ಮ ಸಂತೆಗಳೆಲ್ಲ ಹೇಗಿರುತ್ತೆ, ನಮ್ಮ ಸಂತೆ ಅಂದರೆ ಇವನ್ ಇದು ಕೂಡ ಸಂತೆನೇ, ಬಟ್ ಏನು ಅಂದರೆ ಇದು ಶಬ್ದ ಮುಕ್ತ ಆಗಿದೆ. ಬಟ್ ನಾರ್ಮಲ್ ಸಂತೆ, ವಾರದ ಸಂತೆ, ಡೈಲಿ ಸಂತೆ ಅಂತ ಎಲ್ಲ ಹಳ್ಳಿ ಕಡೆ ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ. ಸೊ ಅವಾಗೇನಾಗುತ್ತೆ ಅಂದರೆ ಕಂಪ್ಲೀಟ್ ಸೌಂಡು ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಆ ಸಂತೆಗಳನ್ನ ನೋಡೋದೇ ಒಂಥರ ಖುಷಿ ಅನಿಸ್ತಿರುತ್ತೆ. ಹಾಗೆ ಇಲ್ಲಿ ಲೇಖಕರು ಏನು ಹೇಳ್ತಾರೆ ಅಂದರೆ, ಲೇಖಕರು ತಲೆಮಾರಿಗೆ ಸಂತೆಗಳನ್ನೋದು ಇರೋದು ಅಂತ ಹೇಳ್ತಿದ್ದಾರೆ. ಅಂದರೆ ಈಗಿನ ತಲೆಮಾರಿಗೆ ಏನಾಗಿದೆ ಅಂದರೆ ಸಂತೆಗಳನ್ನೋದು ಜಾಸ್ತಿ ಕಾಣಿಸ್ತಿಲ್ಲ ಅಲ್ವಾ. ಸಂತೆಗಳೆಲ್ಲ ಪರಿವರ್ತನೆ ಆಗಿ ಒಂದು ಮಾಲ್ಗಳಾಗಿ ಕನ್ವರ್ಟ್ ಆಗಿದೆ. ಬಟ್ ಇಲ್ಲಿ ಲೇಖಕರು ಏನು ಹೇಳ್ತಿರೋದು ಅಂದರೆ, ಅವರಿಗೆ ಮಾಲ್ಗೆ ಹೋಗೋಕ್ಕೆ ಒಂದು ಕಡೆ ಭಯ ಆಗುತ್ತಂತೆ. ಯಾಕೆ ಅಂದರೆ ಅವ್ರಿಗೆ ಆ ರೀತಿ ವಾತಾವರಣ ಸೆಟ್ಟಾಗಿ ಈ ರೀತಿ ಹೊಸ ವಾತಾವರಣ ಏನಿದೆಯಲ್ಲ ಅದಕ್ಕೆ ಶಿಫ್ಟ್ ಆಗೋದಕ್ಕೆ ಅವ್ರಿಗೊಂದು ಸ್ವಲ್ಪ ಭಯ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಇವರು ಹೇಳ್ತಾರೆ ಏನು ಅಂದರೆ, ಸಂತೆಗಳಿಂದ ತುಂಬ ಜನ ಕುಟುಂಬಕ್ಕೆ ಒಂದು ಆಧಾರ ಆಗಿದೆ. ಅಂದರೆ ತುಂಬ ಜನ ಕುಟುಂಬದವರು ಈ ಸಂತೆನ ನಂಬ್ಕೊಂಡೆ ಎಷ್ಟೊಂದು ಜನ ವಾಸ ಮಾಡ್ತಿರ್ತಾರಲ್ವ. ಅಲ್ಲಿ ಏನು ವ್ಯಾಪಾರ ಮಾಡ್ತಾರೋ ಆ ಅಮೌಂಟಿಂದಲೇ ಅವ್ರು ಡೇ ಟು ಡೇ ಆ್ಯಕ್ಟಿವಿಟೀಸ್ಗೆ ಏನೇನೆಲ್ಲ ಅಮೌಂಟ್ ಬೇಕೋ ಎಲ್ಲ ಖರ್ಚೆಲ್ಲ ಆ ಒಂದು ಸಂತೆಯಿಂದನೇ ಆಗಿದೆ. ಸೊ ಇವ್ರು ಹಾಗೆ ಹೇಳ್ತಾರೆ ಏನು ಅಂದರೆ, ಸೊ ತುಂಬ ಜನ ಅಂದ್ಕೊಳ್ತಾರೆ ಏನು, ಇವಾಗ ಮಾಲ್ಗಳಲ್ಲೆಲ್ಲ ಹೋಗಿ ಪರ್ಚೇಸ್ ಮಾಡಿದವ್ರು ಮಾತ್ರ ಶ್ರೀಮಂತರು, ಸಂತೆಯಲ್ಲಿ ಹೋಗಿ ಪರ್ಚೇಸ್ ಮಾಡೋರು ಬಡವರು ಅಂತ ಹೇಳಿ ಅಂದ್ಕೊಳ್ತಾರೆ. ಬಟ್ ಇಲ್ಲ, ಅದು ಸುಳ್ಳು. ಯಾಕೆ ಅಂದರೆ ಮಾಲ್ಗಳಲ್ಲೂ ಕೂಡ ನೀವೇ ನೋಡ್ಬೋದು ಎಷ್ಟೊಂದು ಡಿಸ್ಕೌಂಟ್ ಎಲ್ಲ ಕೊಡ್ತಾರೆ ಅಲ್ವಾ. ಸೊ ಡಿಸ್ಕೌಂಟ್ನ ಕೊಟ್ಟು ಅಲ್ಲೂ ಏನು ನಾರ್ಮಲ್ ಪ್ರೈಸೇ ಇರುತ್ತೆ. ಬಟ್ ಸಂತೆಯಲ್ಲಿ ಸಣ್ ಸಂತೆಯಲ್ಲಿ ನೀವು ನೋಡೋದಾದರೆ ಎಷ್ಟು ಐಟಮ್ಸ್ ಬೇಕು ನಿಮಗೆ, ಮಾಲಲ್ಲಿ ಸಿಗದೇ ಇರೋ ಐಟಮ್ಸ್ ಎಲ್ಲ ಸಂತೆಗಳಲ್ಲಿ ಸಿಗುತ್ತೆ. ಸೊ ಅಲ್ಲಿ ನಮ್ಮ ಒಂದು ಮಹತ್ವ ಅನ್ನೋದನ್ನ ತೋರಿಸ್ತಿದೆ ಸಂತೆ ಅನ್ನೋದು ಅಲ್ವಾ. ಅಷ್ಟು ಲೈಕ್ ಇವಾಗ ಮಕ್ಳಿಗೆ ಬರೀ ಫೋನು, ಬರೀ ಟಿ ವಿ, ಬರೀ ಮಾಲು ಅಲ್ಲಿ ಇಲ್ಲಿ ಸುತ್ತಿಸೋಕ್ಕಿಂತ ಈ ರೀತಿ ಸಂತೆಗಳಿಗೆಲ್ಲ ಕರ್ಕೋದ್ರೆ ಅಲ್ಲಿ ಅವ್ರಿಗೆ ಯಾವ ರೀತಿ ವ್ಯಾಪಾರ ಮಾಡ್ತಿದ್ದಾರೆ, ಯಾವ ರೀತಿ ಐಟಮ್ಸ್ಗಳೆಲ್ಲ ಇದೆ ಅಂತ ಹೇಳಿ ಅವ್ರಿಗೆಲ್ಲಾನು ಪ್ರಾಪರಾಗಿ ಗೊತ್ತಾಗ್ತಾ ಹೋಗುತ್ತೆ ಅಲ್ವಾ. ಸೊ ಇನ್ನು ನಾನು ನೆಕ್ಸ್ಟ್ ನೋಡೋದಾದರೆ, ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಂಗಳೂರಿನಲ್ಲಿ ಚಿತ್ರಸಂತೆ ಅಂತ ಹೇಳಿ ನಡೆಯುತ್ತೆ, ಓಕೆನಾ. ಇದು ಟು ತೌಸಂಡ್ ಏಯ್ಟ್ನಲ್ಲಿ ಸ್ಟಾರ್ಟ್ ಆಗಿರೋದು. ಈಗ ಈ ಒಂದು ಚಿತ್ರಸಂತೆ ಅನ್ನೋದಕ್ಕೆ ಹದಿನೆಂಟು ವರ್ಷ ಆಗಿದೆ. ಸೊ ಇದನ್ನು ಚಿತ್ರಕಲಾ ಪರಿಷತ್ ಅವರು ಆಯೋಜಿಸಿರೋದು, ಓಕೆನಾ. ಈ ಚಿತ್ರಸಂತೆ ಅನ್ನೋದನ್ನ ಚಿತ್ರಕಲಾ ಪರಿಷತ್ ಅವರು ಆಯೋಜಿಸಿದ್ದಾರೆ. ಈ ಸಂತೆಯಲ್ಲಿ ಏನು ಅಂದರೆ ಸಾವಿರ ಸಾವಿರ ಕಲಾಕೃತಿಗಳ ಪ್ರದರ್ಶನ ಮಾಡ್ತಾರೆ. ಅಂದರೆ ಯಾರ್ಯಾರೆಲ್ಲ ಇವಾಗ ಆರ್ಟಿಸ್ಟ್ಗಳಿರ್ತಾರೋ ಅಥವಾ ಒಂದು ಏನಾದರೂ ಒಂದು ಕಲಾಕೃತಿಗಳಿರುತ್ತಲ್ಲ, ಇದನ್ನೆಲ್ಲ ಈ ಒಂದು ಸಂತೆಯಲ್ಲಿ ಪ್ರದರ್ಶನ ಅನ್ನೋದನ್ನ ಮಾಡ್ತಾರೆ. ಇದು ತುಂಬ ಜನ ಕಲಾ ರಸಿಕರಿಗೆ, ಅಂದರೆ ಪಬ್ಲಿಕ್ಸ್ಗಳು ಯಾರ್ಯಾರೆಲ್ಲ ಕಲಾ ರಸಿಕರಿರ್ತಾರಲ್ಲ ಅವ್ರನ್ನೆಲ್ಲ ತುಂಬ ಚೆನ್ನಾಗಿ ಅಟ್ರಾಕ್ಷನ್ ಮಾಡುತ್ತೆ, ಓಕೆನಾ. ಅಂದರೆ ಅಷ್ಟು ಅಷ್ಟು ಚೆನ್ನ ಚೆನ್ನಾಗಿರುವಂಥ ಕಲಾಕೃತಿಗಳನ್ನೆಲ್ಲ ಆ ಒಂದು ಸಂತೆಯಲ್ಲಿ ಶೋಗಿಕ್ಕಿರ್ತಾರೆ. ಹಾಗೆ ಅದನ್ನು ನಾವು ಪರ್ಚೇಸ್ ಕೂಡ ಮಾಡ್ಬೋದು, ಓಕೆನಾ. ಇದು ಈ ಒಂದು ಸಂತೆ ಬಂದ್ಬಿಟ್ಟು ಚಿತ್ರಸಂತೆ ಅಂತ ಹೇಳಿ ಈ ಸಂತೆ ಬಂದ್ಬಿಟ್ಟು ವರ್ಷದಲ್ಲಿ ಒಂದೇ ಸತಿ ನಡೆಯುವಂಥ ಒಂದು ಸಂತೆ ಆಗಿದೆ.
ಈ ಚಿತ್ರಸಂತೆ ಅಲ್ಲದೆ ಇನ್ನೂ ಬೇಜಾನ್ ಸಂತೆಗಳಿದೆ. ಇದ್ರೆ ಇನ್ನೊಂದು ಎಕ್ಸಾಂಪಲ್ ನಾವು ನೋಡೋದಾದ್ರೆ ಬ್ಯಾಂಗ್ಳೂರ್ನಲ್ಲಿ ಒಂದು ವೀರಲೋಕ ಬುಕ್ಸ್ ಅಂತ ಹೇಳಿ ಒಂದು ಆಯೋಜಿಸ್ತಾರೆ, ಓಕೆನಾ. ಇಲ್ಲೇನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಪುಸ್ತಕಗಳ ಸಂತೆ ಆಗಿರುತ್ತೆ ಇದು, ಓಕೆನಾ. ಅಂದರೆ ತುಂಬ ಜನ ಓದುಗರು ಯಾರಿರ್ತಾರಲ್ಲ ಅವ್ರನ್ನ ಅಟ್ರಾಕ್ಷನ್ ಮಾಡುವಂಥ ಒಂದು ಸಂತೆ ಆಗಿದೆ ಇಲ್ಲಿ. ಇಲ್ಲಿ ನಿಮಗೆ ಯಾವ ಬುಕ್ಸ್ ಬೇಕೋ ಅಷ್ಟು ಬುಕ್ಸ್ ಕೂಡ ನಿಮ್ಗೆ ಅಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಬರೀ ಬುಕ್ಸ್ ಮಾತ್ರ ಮಾರಲ್ಲ, ಅದು ಬಿಟ್ಟು ನಮ್ಮ ಒಂದು ಕಲಾಕೃತಿಗಳು ಅಂದರೆ ಕಲೆ ಏನಿದೆಯಲ್ಲ ಅದನ್ನು ಕೂಡ ಅಲ್ಲಿ ತೋರಿಸ್ಕೋಬೋದು. ಎಕ್ಸಾಂಪಲು ಅಲ್ಲಿ ತುಂಬ ನಾಟಕಗಳನ್ನೆಲ್ಲ ಮಾರ್ ಮಾಡ್ತಾರೆ ಆ್ಯಂಡ್ ಕವಿಗೋಷ್ಠಿ ಆಗಿರ್ಬೋದು, ಗೀತ ಗಾಯನ ಆಗಿರ್ಬೋದು, ನೃತ್ಯ ಇದೆಲ್ಲ ಪ್ರದರ್ಶನ ಆಗುತ್ತೆ, ಓಕೆನಾ. ಈ ಒಂದು ವೀರಲೋಕ ಬುಕ್ಸ್ ಅಂತ ಹೇಳಿ ಒಂದು ಆಯೋಜನೆ ಮಾಡ್ತಾರಲ್ಲ ಅಲ್ಲಿ ಇದನ್ನೆಲ್ಲ ಮಾಡ್ತಾರೆ. ಹಾಗೆ ಈ ಒಂದು ಸಂತೆ ಬಂದ್ಬಿಟ್ಟು ಒಂದು ದಿನದ ಸಂತೆ ಅಲ್ಲ, ಇದು ಮೂರು ದಿನ ಕೂಡ ನಡೆಯುತ್ತೆ. ಮೂರು ದಿನನೂ ಕೂಡ ಒಂದೊಂದು ರೀತಿಯ ಒಂದೊಂದು, ಇವತ್ತು ನಾಟಕ ಇತ್ತು ಅಂದರೆ ನಾಳೆ ಡ್ಯಾನ್ಸ್ ಇರುತ್ತೆ, ನಾಳೆ ವೀರ ಕವಿಗೋಷ್ಠಿ ಅನ್ನೋದಿರುತ್ತೆ ಅಥವಾ ಗೀತ ಗಾಯನ ಅನ್ನೋದಿರುತ್ತೆ. ಈ ರೀತಿ ಒಂದೊಂದು ದಿನ ಒಂದೊಂದನ್ನ ಆಯೋಜಿಸ್ಕೊಂಡು ಇಲ್ಲಿ ಪುಸ್ತಕ ಕೊಳ್ಳೋಕ್ಕೂ ಕೂಡ ಬರ್ಬೋದು, ಹಾಗೆ ಕಲಾ ರಸಿಕರು ಕೂಡ ಇಲ್ಲಿ ಬರ್ಬೋದು, ಓಕೆನಾ. ಇದಲ್ಲದೆ ನವದೆಲ್ಲಿಯ ಒಂದು ಪ್ರಗತಿ ಮೈದಾನ ಅಂತ ಇದೆ, ಓಕೆನಾ. ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ವರ್ಷವಿಡೀ ಸಂತೆ ಅನ್ನೋದನ್ನ ನಡೆಸ್ತಾರೆ. ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಅಲ್ಲಿ ಸಂತೆ ಅನ್ನೋದಿರುತ್ತೆ. ಇಲ್ಲಿ ಬರೀ ಪುಸ್ತಕಗಳ ಸಂತೆ ಮಾತ್ರ ಅಲ್ಲ, ಈ ಒಂದು ಸಂತೆ ಬಂದ್ಬಿಟ್ಟು ಇಲ್ಲಿ ಲೈಕ್ ನಿಮಗೆ ಮನೆಗೆ ಬೇಕಾದ ವಸ್ತುಗಳಿಂದ ಹಿಡಿದು ನಿಮ್ಗೆ ಏನು ಬೇಕೋ ಅಷ್ಟು ಐಟಮ್ ಕೂಡ ಒಂದೇ ಜಾಗದಲ್ಲಿ ನಿಮಗೆ ಇಲ್ಲಿ ಈ ಒಂದು ಸಂತೆಯಲ್ಲಿ ಸಿಗುತ್ತೆ, ಓಕೆನಾ. ಇದು ಬಂದ್ಬಿಟ್ಟು ಕಂಪ್ಲೀಟ್ ವರ್ಷವಿಡೀ ಒಂದು ಸಂತೆ ಅನ್ನೋದಿರುತ್ತೆ. ಇದಲ್ಲದೆ ಮತ್ತೊಂದಿದೆ ಯಾವುದು ಅಂದರೆ, ಇದಲ್ಲದೆ ಇನ್ನೊಂದಿದೆ ಏನು ಅಂದರೆ ಇವಾಗಿನ ಬೆಳವಣಿಗೆ ಯಾವ ರೀತಿ ಇದೆ ಅಂದರೆ ಹಳೆ ವಸ್ತುಗಳೇನಿರುತ್ತೆ ನೋಡಿ, ಈಗ ಎಕ್ಸಾಂಪಲ್ ಓಕೆನಾ, ಹಳೆ ವಸ್ತುಗಳೇನಿರುತ್ತಲ್ಲ ಅದನ್ನೆಲ್ಲ ತಂದು ಒಂದೇ ಜಾಗದಲ್ಲಿ ಇಟ್ಕೊಂಡು ಅಲ್ಲೂ ಕೂಡ ಒಂದು ಸಂತೆ ಅನ್ನೋ ವಾತಾವರಣ ಕ್ರಿಯೇಟ್ ಮಾಡ್ತಾರೆ. ಇದು ವಾರಕ್ಕೊಮ್ಮೆ ಆಗಿರ್ಬೋದು ಅಥವಾ ವೀಕ್ಲಿ ಟೂ ಡೇಸ್ ಆಗಿರ್ಬೋದು, ಈ ರೀತಿ ಒಂದು ಸಂತೆಗಳನ್ನ ಮಾಡ್ತಾರೆ. ಅಂದರೆ ಇಲ್ಲಿ ನಿಮಗೆ ಕಬ್ಬಿಣದಿಂದ ಹಿಡಿದು ಒಂದು ಮನೆಗೆ ಬೇಕಾಗಿರುವಂಥ ವಸ್ತುಗಳವರೆಗೂ ಕೂಡ ಈ ಒಂದು ಸಂತೆಯಲ್ಲಿ ಏನು. ಸೊ ಈ ರೀತಿ ಒಂದು ಸಂತೆಗಳ ಸಂತೆಗಳನ್ನ ಯಾವ ರೀ ಯಾವ ಹೆಸರಲ್ಲಿ ಕರಿತೀವಿ ಅಂದರೆ ಫ್ಲೀ ಮಾರುಕಟ್ಟೆ ಅಂತ ಹೇಳಿ ಕರಿತೀವಿ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕುವೆಂಪು ಅವ್ರು ಹೇಳಿದ್ದಾರೆ ಏನು ಅಂದರೆ, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎಂದು ಬೇಡಿದರು ಕುವೆಂಪು, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳಿ ಹೇಳ್ತಾರೆ. ಹಿರಿಯರು ಹೇಳಿದ್ದಾರೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳಿ. ಸೊ ನಮ್ಮ ಸಂತೆಗಳು ಅಥವಾ ನಮ್ಮ ಜಾತ್ರೆಗಳಿಂದ ಏನಾಗುತ್ತೆ ಅಂದರೆ ಅಲ್ಲಿ ಎಲ್ಲ ಜನಗಳು ಕೂಡ ಒಟ್ಟಿಗೆ ಬೆರೆತು, ಅಂದರೆ ಒಟ್ಟಿಗೆ ಎಲ್ಲರೂ ಕೂಡ ಸಿಕ್ಕಿ ಅಲ್ಲಿ ಒಂದು ನಮಗೆ ಯಾವ ರೀತಿ ಕೂಡಿ ಬಾಳೋದು ಯಾವ ರೀತಿ ಅಂತ ಹೇಳಿ ಅಲ್ಲಿ ಹೇಳ್ತಾ ಹೋಗುತ್ತೆ. ಅಂದರೆ ಅಲ್ಲೊಂದು ನಮಗೊಂದು ಪಾಠ ಅಂತ ಸಿಗುತ್ತೆ ಅಲ್ವಾ. ಸೊ ಅಂದರೆ ಯಾವ ರೀತಿ ಅಂದರೆ ಇವಾಗ ಎಲ್ಲರೂ ಕೂಡ ಯಾವ ರೀತಿ ಇರಬೇಕು ಆ್ಯಂಡ್ ಯಾವ ರೀತಿ ಇವಾಗ ನಾನು ಆಗಲೇ ಹೇಳ್ದಂಗೆ ಗಾದೆ ಮಾತುಗಳಾಗಿರ್ಬೋದು, ಹಾಗೆ ಒಂದು ಅಲ್ಲಿನ ವಾತಾವರಣ ಆಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ನಮಗೆ ಹೇಗೆ ಹೇಗೆ ಅನಿಸುತ್ತೆ ಅಂದರೆ, ಇವಾಗ ಫಸ್ಟು ಲೇಖಕರು ಟೈಮಲ್ಲಿ ನಾವು ನೋಡೋದಾದರೆ ಅಥವಾ ಲೇಖಕರು ಒಂದು ಏಜ್ ಅಂದರೆ ಅವರ ಒಂದು ಬಾಲ್ಯದ ನೆನಪುಗಳನ್ನ ನೋಡೋದಾದರೆ, ಅವ್ರಿಗೆ ಸಂತೆಗಳಂದರೆ ಡೈಲಿ ನಡೀತಿತ್ತು ಅಲ್ವಾ? ಡೈಲಿ ನಡೀತಿತ್ತು, ವಾರಕ್ಕೊಮ್ಮೆ ನಡೀತಿತ್ತು. ಸೊ ಅವ್ರಿಗೆ ಸಂತೆಗಳಿಗೆಲ್ಲ ಹೋಗಿ ಅಲ್ಲಿ ಒಂದು ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಮನೆಗೆ ಬಂದರೆ ಅವ್ರಿಗೆ ಎಷ್ಟು ಖುಷಿಯಾಗಿ ಹೋಗ್ತಿತ್ತು. ಬಟ್ ಈಗ ಬೇಕು ಅಂದರೆ ಐದು ನಿಮಿಷಕ್ಕೆ ಮಾಲ್ಗೆ ಹೋಗ್ತಾರೆ, ಅಲ್ಲೇನೋ ಒಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಬಂದುಬಿಡ್ತಾರೆ. ಸೊ ಅದನ್ನೇ ಖುಷಿ ಅಂದ್ಕೊಬಿಟ್ಟಿದ್ದೀವಿ ನಾವು. ಅದು ಬಿಟ್ಟು ಈಗಲೂ ಕೂಡ ಸಂತೆಗಳೆಲ್ಲ ನಡೆಯುತ್ತಲ್ಲ, ಅಲ್ಲಿಗೆಲ್ಲ ಹೋದರೆ ನಮಗೆ ಲೈಕ್ ಅದೆಲ್ಲ ಒಂಥರ ನಾವು ಏನೋ ಒಂದು ಕಲಿ ಕಲಿಬೋದು. ಹಾಗೆ ಅಲ್ಲಿ ಅಲ್ಲಿನ ವಾತಾವರಣಕ್ಕೆ ಒಂದು ಸ್ವಲ್ಪ ನಾವು ಕೂಡ ಅಡ್ಜಸ್ಟ್ ಆಗ್ಬೋದು. ಆ್ಯಂಡ್ ಅಲ್ಲಿ ಯಾವ ರೀತಿ ಇದ್ದಾರೆ ಜನಗಳು, ಯಾವ ರೀತಿ ಒಂದು ಎಲ್ಲರೂ ಕೂಡ ಒಟ್ಟಿಗೆ, ಇವಾಗ ಅಲ್ಲಿ ಒಂದೇ ಮನೆಯವ್ರು ಬರ್ತಾರೆ ಅಂತ ಅಲ್ಲ ಇವಾಗ ಸಂತೆಗಳಿಗೆ ಅಲ್ವಾ? ಸೊ ಎಷ್ಟೊಂದು ಫ್ಯಾಮಿಲಿಗಳು ಬರುತ್ತೆ, ಎಷ್ಟೊಂದು ಸ್ಟಾಲ್ಗಳನ್ನ ಹಾಕಿರ್ತಾರೆ. ಸೊ ಎಷ್ಟೊಂದು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ನ ಒಂದೇ ಜಾಗದಲ್ಲಿ ನೋಡ್ಬೋದು. ಸೊ ಅದೆಲ್ಲ ಒಂದು ಸಂತೆಗಳನ್ನೆಲ್ಲ ನಾವು ಈಗಲೂ ಕೂಡ ಜಾಸ್ತಿ ಮಾಡಬೇಕು, ಓಕೆನಾ? ಈಗ ಎಕ್ಸಾಂಪಲ್ ಕಡಲೆಕಾಯಿ ಪರಿಷೆ ಬಂತು ನೋಡಿ. ಸೊ ಅಲ್ಲಿಗೆ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಲೈಕ್ ನಾವು ಅಲ್ಲಿ ಆಟಾಡೋದಾಗಿರ್ಬೋದು, ಹಾಗೆ ಅಲ್ಲಿ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ಅದೊಂದು ಫೀಲೇ ಬೇರೆ ಅಲ್ವಾ? ಸೊ ಈ ಒಂದು ಸಂತೆಗಳು ಕಂಪ್ಲೀಟಾಗಿ ಸಂತೆಗಳ ರಿಲೇಟೆಡೇ ಆಗಿತ್ತು. ಸೊ ಇಲ್ಲಿಗೆ ಈ ಒಂದು ಲೆಸನ್ ಅನ್ನೋದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಲೆಸನ್ ಜೊತೆಗೆ ಬರ್ತೀನಿ. So thank you guys, thanks for watching.